ನಮಸ್ತೆ. ಬೆಳಗ್ಗೆ ತೋರಿಸಿದೆ ಅಲ್ವ, ಇವತ್ತು ರಾತ್ರಿ ಅರಳುತ್ತೆ ಬ್ರಹ್ಮಕಮಲ ಅಂತ. ನೋಡಿ, ರಾತ್ರಿ ಅರಳಿದೆ, ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಫಸ್ಟ್ ಹೂವು ಅಲ್ವಾ, ಪೂಜೆ ಮಾಡ್ತೀವಿ ನಾವು, ಪೂಜೆ ಮಾಡ್ತೀವಿ. ನೋಡಿ, ಪೂರ್ತಿ ಅರಳಿದೆ. ಇದು 10, 10:30ಗೆ ನಾನು ತೆಗೆದಿರೋದು ವಿಡಿಯೋ, ಅವಾಗ ಪೂಜೆ ಮಾಡಿರೋದು. ಎಷ್ಟು ಚೆನ್ನಾಗಿ ಅರಳಿದೆ. ಹೂವಿನ ಸೈಜು ಸ್ವಲ್ಪ ಕಮ್ಮಿ ಇದೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಇದು ಮಾಡ್ಕೊಂಡ್ರೆ ಪರವಾಗಿಲ್ಲ. ಆದರೆ ಫಸ್ಟ್ ಹೂವು ಅರಳ ಸ್ಟಾರ್ಟ್ ಆಯ್ತಲ್ವ, ಇನ್ಮೇಲೆ ಅದು ಅವಾಗವಾಗ ಬಿಡ್ತಾನೇ ಇರುತ್ತೆ. ಇನ್ನೂ ಎರಡು ಮೊಗ್ಗಿದ್ದಾವೆ. ಇನ್ನೂ ಒಂದು ಮೊಗ್ಗು ನಾನು ಮೊನ್ನೆ ಕೆಲಸ ಮಾಡುವಾಗ ತಗಲ್ಬಿಟ್ಟು ಹೋಯ್ತು ಅಂದ್ನಲ್ಲ, ಚಿಕ್ಕದು. ಇದು ಇನ್ನೂ ಎರಡು ಮೊಗ್ಗು ಚಿಕ್ಕವಿದ್ದಾವೆ. ಇದು ತುಂಬ ಚೆನ್ನಾಗಿ ಅರಳಿದೆ ನೋಡಿ. ಇದಕ್ಕೂ ಡ್ರಾಗನ್ ಫ್ರೂಟ್ಗೂ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ. ಡ್ರಾಗನ್ ಫ್ರೂಟ್ಗೂ ಹೂವು ಇನ್ನೂ ದೊಡ್ಡದಾಗಿರುತ್ತೆ, ಸ್ವಲ್ಪ ಮಧ್ಯದಲ್ಲಿ ಜಾಸ್ತಿ ಇದಿರುತ್ತೆ. ನೋಡಿ, ಇವಾಗ ನಾವು ಪೂಜೆ ಮಾಡ್ತಾಯಿದ್ವಿ. ನಮ್ಮ ಅಳಿಯನೇ ಮಾಡ್ತಾರೆ ಯಾವಾಗಲೂ. ನಾನು ಅದು ಹೂವು ಅರಳಿದಾಗೆಲ್ಲ ಅವ್ರ ಕೈಲೇ ಪೂಜೆ ಮಾಡಿಸೋದು. ಮಾಡ್ತಾಯಿದ್ದೀವಿ ಇವಾಗ. 10:45, 10:30 ಅನಿಸುತ್ತೆ ಆವಾಗ. ಆಪಿಗೆ ಆಶ್ಚರ್ಯ, ಏನೇ ಇಷ್ಟೊತ್ತಲ್ಲಿ ಏನೋ ಮಾಡ್ತಾಯಿದ್ದಾರೆ ಅಂತ ಅಲ್ಲಿ ಕೂತ್ಕೊಂಡು ನೋಡ್ತಾ ಇತ್ತು. ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಫಸ್ಟು ನೀರು ಚಿಮ್ಕಿಸ್ಬಿಟ್ಟು ಅರಿಶಿನ ಕುಂಕುಮ ಇಡ್ತಾಯಿದ್ದೀವಿ. ಆ ಪಾಟನ್ನು ಸ್ವಲ್ಪ ಆ ಕಡೆ ತಂದಿದ್ದರೆ ಚೆನ್ನಾಗಿತ್ತು. ಇವಾಗ ಸದ್ಯ ಒತ್ತು ಬೇರೆ ಆಗಿತ್ತಲ್ವ, ಅದಕ್ಕೆ ಅಲ್ಲೇ ಎಲ್ಲಿತ್ತೋ ಅಲ್ಲೇ ಪೂಜೆ ಮಾಡ್ತಾಯಿದ್ದೀವಿ. ಈ ಥರ ಫಸ್ಟ್ ಹೂವು ಅರಳಿದಾಗ ದೇವ್ರ ಹೂವು ಅಂತ, ದೇವಪುಷ್ಪ ಅಂತಲೇ ಇದಕ್ಕೆ ಹೆಸರು. ಅದರಿಂದ ಫಸ್ಟ್ ಹೂವು ಅರಳಿದಾಗ ಪೂಜೆ ಮಾಡ್ತೀವಿ. ಆಮೇಲೆ ಅದು ಅರಳಿದಾಗೆಲ್ಲ ನಾನು ತೋರಿಸ್ತೀನಿ ಹೊರತು ಬೇರೆ ತೋರಿಸಲ್ಲ. ನೋಡಿ, ಅಲ್ಲಿ ಆಪಿ ಓಡಾಡ್ತಾ ಇದೆ. ಆಮೇಲೆ ಇವಾಗ ನಾವು ಅರಿಶಿನ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಒಂಚೂರು ಊದು ಕಡ್ಡಿ ಬೆಳೆಯೋದು ಮಂಗಳಾರತಿ ಮಾಡಿದ್ದೀವಿ. ಮಂಗಳಾರತಿ ಮಾಡಿಬಿಟ್ಟು ಹೋಗಿದ್ವು. ಸ್ವಲ್ಪ ಹೊತ್ತು ಕೂತಿದ್ವಿ. ಅಷ್ಟೊತ್ತಿಗೆ ಸಣ್ಣಗೆ ಮಳೆ ಸ್ಟಾರ್ಟ್ ಆಯಿತು. ಅಂದರೆ ಜೋರಾಗೇನು ಮಳೆ ಬರಲಿಲ್ಲ. ಬೆಳಗಿನ ಜಾವ ಏನೋ ಮಳೆ ಬಂದಿರಬೇಕು. ತೋರಿಸ್ತೀನಿ ಮುಂದಿನ ವಿಡಿಯೋಗಳಿಗೆ ಗೊತ್ತಾಗುತ್ತೆ ನಿಮಗೆ. ವಿಡಿಯೋ ನಾನು ಒನ್ ಬೈ ಒನ್ ಹಾಕಿರ್ತೀನಿ, ಕಂಟಿನ್ಯೂ ನೋಡಿ. ನೀವು ನೋಡಿ ಇಷ್ಟ ಆಗುತ್ತೆ. ನಾನು ಬರೀ ಲಿಕ್ವಿಡ್ಗಳು ಹಾಕೋದು, ಪೆಸ್ಟಿಸೈಡ್ ಹಾಕೋದು ಇದೇ ತೋರಿಸಲ್ಲ. ಪ್ರತಿಯೊಂದು ಗಾರ್ಡನಲ್ಲಿ ಏನೇನು ಸಂಬಂಧಪಟ್ಟಿರುತ್ತೋ ಅವನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಿಮಗೆ. ಮಾಡೋದು ಹೆಂಗೆ, ಇದು ಮಾಡೋದು ಹೆಂಗೆ ಎಲ್ಲ ನನ್ನ ವಿಡಿಯೋಗಳು ನೀವು ಫಾಲೋ ಮಾಡಿದರೆ ಗೊತ್ತಾಗುತ್ತೆ ಬೇರೆಯವ್ರ ವಿಡಿಯೋಗೂ ನನ್ನ ವಿಡಿಯೋಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ನಾನು ಅಂದ್ಕೊಂಡಿರೋದು. ನನ್ನ ವಿಡಿಯೋಗಳು ಸ್ವಲ್ಪ ಉಪಯೋಗ ಆಗ್ಬೋದು ಅನಿಸುತ್ತೆ. ಬೇರೆಯವರು ವಿಡಿಯೋಗಳು ಕೂಡ ಅದೇ ಒಂಥರ ಉಪಯೋಗ ಇರುತ್ತೆ, ನಂದು ಒಂಥರ ಇರುತ್ತೆ. ನೋಡಿ, ಈ ಥರ ಇಟ್ಬಿಟ್ಟು ಕೂತಿದ್ವಿ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಕತ್ತಲಲ್ಲೇ. ನಾನು ದೂರದಿಂದ ತೆಗೆದಿದ್ದೀನಿ ಇದು. ಕೆಳಗಡೆ ಮಂಗಳಾರತಿದು ಇಟ್ಟಿದ್ದೆ. ನಮಸ್ತೆ.
ಅಪ್ಪಿ, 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 ಬಾಯ್ಲಿ, ಬಾಯ್, ಬಾಯ್ಲಿ.
ನಮಸ್ತೆ, ಇದು ತಿರ್ಗಾ ಬೆಳಗ್ಗೆ ನೋಡಿ ಬ್ರಹ್ಮಕಮಲ ಅರಳಿತ್ತಲ್ವ ರಾತ್ರಿ, ಒಂದೇ ವಿಡಿಯೋದಲ್ಲಿ ಎರಡು ದಿನದ್ದು ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ನೋಡಿ, ಇದು ಬೆಳಗ್ಗೆ ಈ ಥರ ಬಾಡಿದೆ. ನಾನು ಕಿತ್ಕೊಂಡು ಹೋಗಲಿಲ್ಲ, ಯಾಕೆಂದರೆ ಇರಲಿ ಗಿಡದಲ್ಲಿ ಅಂತೇಳ್ಬಿಟ್ಟು ಈ ಥರ ಆಗಿದೆ. ಇನ್ನು ಪೂರ್ತಿ ಸ್ವಲ್ಪ ಇನ್ನೂ ಬಾಡೋದ್ಮೇಲೆ ಬೇಕಾದ್ರೆ ತೆಗಿತೀನಿ ಅದು. ಇವತ್ತು ಬೆಳಗ್ಗೆ ನೋಡಿ ಮಳೆ ಬಂದಿದೆ ನೈಟು. ಮಳೆ ಬಂದಾಗ ಗಿಡಗಳೆಲ್ಲ ಫ್ರೆಶ್ ಆಗಿದ್ದಾವೆ. ಹೂವು ಎಲ್ಲ ಕಣಗ್ಲು ಹೂವು ಅಂತೂ ಈ ನಡುವೆ ಕೀಳೋದೇ ಇಲ್ಲ, ಬೇರೆ ಹೂವು ಇರೋದ್ರಿಂದ. ಇದು ಗೌರಿ ಹೂವನೂ ಅಷ್ಟೇ, ಅವನ್ನು ಕೀಳಲ್ಲ. ಅವು ಲೈಟ್ ಪಿಂಕು, ಇನ್ನೂ ಒಂದು ಡಾರ್ಕ್ ಪಿಂಕ್ ಇದೆ. ಕಣಗ್ಲು ಹೂವು ಅಂತೂ ತುಂಬ ಜಾಸ್ತಿ ಹೈಟು ಬೆಳೆದಿದ್ದಾವೆ, ಹೂವನ್ನು ಜಾಸ್ತಿ ಇದ್ದಾವೆ. ಮಳೆಗಾಲ ಬಂದಾಗ ಅವನ್ನ ಕೆಳಗಡೆ ಪ್ರೂನ್ ಮಾಡ್ಕೊಂಬಿಟ್ರೆ ಹೈಟ್ ಕಮ್ಮಿ ಆಗುತ್ತೆ, ಬುಷಿಯಾಗೂ ಬೆಳೆಯುತ್ತೆ. ಈ ಥರ ಇಲ್ಲಿ ಮಾಡ್ಕೊಂಡು ಇವತ್ತಿಂದು ಕೆಲಸದ ಬಗ್ಗೆ ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಚೇಂಜ್ ಮಾಡಿದ್ವಿ, ಯಾಕೆಂದರೆ ಅಲ್ಲೆಲ್ಲ ಸ್ವಲ್ಪ ಇನ್ನೊಂಚೂರು ಮುಂದೆ ತಗೊಂಬಂದಿದ್ವಲ್ಲ, ಅದನ್ನೆಲ್ಲ ಸರಿ ಮಾಡಿದ್ದಾಯಿತು. ಆಮೇಲೆ ಇವತ್ತೇನು ಮಾಡಿದ್ದೀವಂತ ನೋಡಿಸ್ತೀನಿ. ಇವತ್ತು ಮಂಗಳವಾರ ಮಾಡಿದ ವಿಡಿಯೋ ಇದು. ನಾನು ಸೋಮವಾರ ಭಾನುವಾರದ್ದು ತೋರಿಸಿದ್ದೀನಿ. ಮಂಗಳವಾರ ನೋಡಿ, ಇವತ್ತು ಎರಡು ಹೂವು ಅರಳಿದೆ ದೊಡ್ಡದಾಗಿ. ಕೆಳಗಡೆ ಒಂದು ಎರಡು ಗಿಡ ಇದೆ ಇದು. ಇಲ್ಲೊಂದು ಅರಳಿದೆ, ಆ ಕಡೆ ಫಸ್ಟ್ ತೋರಿಸಿದ್ನಲ್ಲ ಅಲ್ಲೊಂದು ಅರಳಿದೆ. ಇದು ಸ್ವಲ್ಪ ನಿಧಾನವಾಗಿ ಮೊಗ್ಗಾಗಿ ಬಿಡ್ತಾ ಇದ್ದಾವೆ. ಆಮೇಲೆ ಇಲ್ಲಿ ಎರಡು ಅರಳಿದೆ. ನಾಟಿ ಇದು, ಡಬಲ್ ಪೆಟಲು, ತುಂಬ ಡಾರ್ಕ್ ಇರಲ್ಲ, ಚೆನ್ನಾಗಿರುತ್ತೆ ಇದು. ಇದು ಪಿಂಕು, ಅದೇ ಸೇಮ್ ಅದೇ ಥರ ಇರುತ್ತೆ. ಅದು ಚಿಕ್ಕ ಚಿಕ್ಕದಾಗಿರುತ್ತೆ ಹೂವು, ಕಟಿಂಗಿಂದ ಬರುತ್ತೆ ಇವೆಲ್ಲ. ನಾಟಿವೆಲ್ಲ ತುಂಬ ಈಸಿಯಾಗಿ ಬೆಳೆಸ್ಕೋಬೋದು ಕಟಿಂಗಿಂದು. ನಾನು ಫಸ್ಟ್ ತೋರಿಸಿದ್ನಲ್ಲ ಹೈಬ್ರಿಡ್ಡು, ಅವು ಸ್ವಲ್ಪ ಕೇರಿಂಗು, ಕಟಿಂಗಿಂದ ಬೆಳೀತವೆ ಅನಿಸುತ್ತೆ. ನಾನು ಟ್ರೈ ಮಾಡಿಲ್ಲ. ಆಗ ಇದು ಅಷ್ಟೇ ಕಟಿಂಗಿಂದ ಬಂದಿದ್ದೆ ಇದು. ಇದು ಇವತ್ತೆಲ್ಲೋ ಬಿಟ್ಟಿದೆ, ಜೋಡ್ಸಾದ್ಮೇಲೆ ಬಿಟ್ಟಿರೋದು ಇದು. ನೋಡಿ, ಒಂದೇ ಹೈಟು ಒಂದೇ ಸಾಲು ಈ ಥರ ಮಾಡಿದ್ದೀನಿ. ಯಾಕೆಂದರೆ ಚಿಕ್ಕ ಇಟ್ಟಿಗೆ ದೊಡ್ಡ ಇಟ್ಟಿಗೆ ಇಟ್ಟಾಗ ಹೈಟು ಹೆಚ್ಚು ಕಮ್ಮಿ ಆಗೋದಲ್ವ. ಇವಾಗೆಲ್ಲ ಒಂದೇ ಥರ ಇಟ್ಟಿಗೆ ಇರೋದ್ರಿಂದ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಕೆಳಗಡೆ ಜಾಗ ಇರುತ್ತಲ್ವ, ಗುಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಮಳೆ ಬಂದಾಗಲೂ ನೀರು ಸರಾಗವಾಗಿ ಇರೋ ಗಲೀಜೆಲ್ಲ ಹೋಗಿ ಹೊರ್ಟೋಗುತ್ತೆ. ಅದರಿಂದ ನಾನು ಮಳೆಗೆ ಬರೋಷ್ಟೊತ್ತಿಗೆ ಇದೆಲ್ಲ ಮಾಡ್ಕೋಬೇಕು ಅಂದ್ಕೊಂಡಿದ್ದು, ಮಾಡ್ಕೊಂಡು ಆಯಿತು ಇದು. ಇನ್ನೊಂದು ಸ್ವಲ್ಪ ಒಂದು 10-15% ಐತೆ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ನೋಡಿ. ಇದೊಂಥರ ಹೂವು ಬಿಡುತ್ತೆ, ಇದು ಚೆನ್ನಾಗಿದೆ. ಅದನ್ನು ಕಟಿಂಗಿಂದ ಬರುತ್ತೆ. ಇಲ್ಲಿ ಜಾಗ ಎಲ್ಲೆಲ್ಲಿ ಬಿಟ್ಟಿದ್ದೀನೋ ಅಲ್ಲಲ್ಲೇ ಬಿಟ್ಟಿದ್ದೀನಿ. ಆಮೇಲೆ ಶಂಖಪುಷ್ಪ ನೋಡಿ, ಮೊನ್ನೆ ಕ್ಲೀನ್ ಮಾಡಿದ್ಮೇಲೆ ಚಿಗುರ್ಬಿಟ್ಟು ಮತ್ತು ಎಲ್ಲ ಎಲೆಗಳು ಕಿತ್ತಿದ್ದೆ. ನೀವು ಗಮನಿಸ್ದಂಗೆ ಆ ಗಿಡ ನೋಡಿದ್ರೆ ಪೂರ್ತಿ ಎಲೆ ಕಿತ್ತಿದ್ದೆ. ಇವಾಗ ಎಲೆಗಳೆಲ್ಲ ಬಂದ್ಬಿಟ್ಟು ಆರೋಗ್ಯವಾಗೂ ಇದ್ದಾವೆ, ಹೂವನೂ ಬಿಡ್ತಾ ಇದ್ದಾವೆ. ಈ ಥರ ನೀವು ಯಾವುದೇ ಎಲೆಗಳಲ್ಲೇ ಆ ಥರ ಬೆಸ್ಟ್ ಅಟ್ಯಾಕ್ ಆಗೋದ್ರಿಂದ ಈಜಿ ಕೆಲಸ ಅಂದ್ರೆಗಿನ ಎಲೆ ಎಲ್ಲ ತೆಗೆದ್ಬಿಟ್ರೆ ಮತ್ತೆ ಹೊಸ್ದಾಗಿ ಬರುತ್ತೆ ನೋಡಿ. ಇದು ಇವತ್ತು ಸ್ಟಾರ್ಟಿಂಗ್ ಅರಳಿದೆ, ಒಂಥರ ಡಬಲ್ ಕಲರು, ತುಂಬ ಹಳೆಯ ಗಿಡ ಅದು. ಆಮೇಲೆ ಇದಂತೂ ನಿಮಗೆ ತೋರಿಸ್ತಾ ಇದ್ದೀನಿ, ಅರಳ್ತಾ ಇದೆ. ಇದು ವೈಟು, ನಾನು ಹೋಗಿದ್ದೆ ಅಂದ್ಕೊಂಡೆ, ಮದರ್ ಪ್ಲಾಂಟ್ ಇದೆ ಅದು. ಹೂವು ಬಿಡೋವರೆಗೂ ನಂಗೆ ಗೊತ್ತಾಗಲಿಲ್ಲ. ಇದು ಒಂದು ಸಲ ಡಬಲ್ ಕಲರು, ನಾನು ಪವಿತ್ರ ಲಾಲ್ಬಾಗಿಂದ ಆಮೇಲೆ ಮಹೇಶ್ ಮೂವರು ಹೋಗಿ ಮೂವರು ತೊಗೊಬಂದಿದ್ದು ಗಿಡ ಇದು. ಮೂರು ಗಿಡಕ್ಕೂ ಸೇರಿಸಿ ತೊಗೊಂಬಂದ್ವಿ ಅಂತ ವಿಡಿಯೋದಲ್ಲಿ ಹೇಳಿದ್ದೀನಿ. ಇವನ್ನ ನಾನು ಸ್ವಲ್ಪ ದಾಸವಾಳ ಇಲ್ದಾಗ ಶುಕ್ರವಾರ ಸೋಮವಾರ ಕೀಳ್ತೀನಿ. ಇಲ್ಲಿ ನೋಡಿ ಪೂರ್ತಿ ಖಾಲಿ ಮಾಡಿದ್ದೀವಿ. ಯಾವ್ದು ಇಲ್ಲಿ ಏನಿತ್ತು ಅಂತ ಗೊತ್ತಾ ನಿಮಗೆ? ಟೇಬಲ್ಲು, ಇಟ್ಟಿಗೆ, ಆಮೇಲೆ ಏನು ಪೊರ್ಕೆಗಳಂತೆ ಬೇಡದೇ ಇರೋವು, ಆಮೇಲೆ ನಾನು ಗಾರ್ಡನಿಗೆ ಬೇಕಾಗತ್ತಂತ ಪೈಪು, ಅದು ಎಲ್ಲ ಪೂರ್ತಿ ತೆಗ್ದಿದ್ದೀನಿ ಇವತ್ತು. ಪೂರ್ತಿ ತೆಗೆದ್ಬಿಟ್ಟು ಆ ಕಡೆ ಇಲ್ಲಿ ಬಂದ ತಕ್ಷಣ ಕಾಣಬಾರ್ದು ಅಂತ ಅಂದ್ಕೊಂಡು, ನಮಗೆ ಹಿಂದ್ಗಡೆ ಇದ್ರಿಗೆ ಏನು ನೋಡೋಕ್ಕೂ ಅಷ್ಟು ಗಲೀಜಾಗಿ ಕಾಣಲ್ಲ. ಹಿಂದ್ಗಡೆ ನಮಗೆ ಇಟ್ಕೊಳ್ಳೋಕ್ಕೂ ಜಾಗ ಚೆನ್ನಾಗಿದೆ, ಗೋಡೆ ಇದು ಇರುತ್ತೆ, ಬಿಸಿಲು ಬೀಳಲ್ಲ ಜಾಸ್ತಿ. ಅದರಿಂದ ಅವು ಗೊಬ್ಬರ ಅದು ಇಡೋಕ್ಕೆ ಸೇಫ್ಟಿ ಅಂತ ನಾನು ನೋಡಿ ಇಲ್ಲೇ ಫಸ್ಟೂ ಇಲ್ಲೇ ಇಡ್ತಾಯಿದ್ದಿದ್ದು ನಾನು. ಇವಾಗ ಈ ಥರ ಜೋಡಿಸ್ಕೊಂಡಿದ್ದೀನಿ ಎಲ್ಲ ಟೇಬಲ್ ಇದ್ದಿದ್ದು. ಆಮೇಲೆ 3 ಟಬ್ಬಲ್ಲಿ ಗೊಬ್ಬರ ಇದೆ, ಅವೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಆಮೇಲೆ ಚಿಕ್ಕ ಪುಟ್ಟ ಟೈಲ್ಸು ಅದು, ಆಮೇಲೆ ಇಲ್ಲಿ ಪೈಪ್ ನೋಡಿ, ಪ್ಲಾಸ್ಟಿಕ್ಕು, ಕಬ್ಬಿಣ ಎಲ್ಲ ಪೈಪ್ಗಳು ಇಲ್ಲಿ ಇಟ್ಟಿದ್ದೀನಿ. ಅವು ಸಮಯಕ್ಕೆ ಬೇಕಾಗುತ್ತೆ ಒಂದೊಂದು ಸರಿ. ಎಲ್ಲನೂ ಬಿಸಾಕ್ಬಿಟ್ರೆ ನಮಗೆ ಬೇಕಾದಾಗಿರಲ್ಲ, ಅದರಿಂದ ಇಲ್ಲಿ ಇಟ್ಟಿದ್ದೀನಿ. ಈ ಪೈಪ್ಗಳು ಮುಂದೆ ನಾನು ಏನೇನು ಮಾಡ್ತೀನಿ ಅಂತ ಮಾಡಿದಾಗ ತೋರಿಸ್ತೀನಿ. ಈ ಥರ ಮಳೆ ಬರುತ್ತಲ್ಲ ಅಂತ ನಾನು ಕೆಳಗಡೆ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಮೇಲ್ಗಡೆ ಈ ಥರ ಕೌಚಿದ್ದೀನಿ. ಇಲ್ಲ ಆವಾಗ ನೋಡೋಕ್ಕೂ ಗಲೀಜಿರಲ್ಲ, ನೀರು ಬಂದರೂ ಮಳೆ ಬಂದ್ರೂ ನೀರು ಒಳಗಡೆ ಹೋಗಲ್ಲ ಗೊಬ್ಬರದ್ದಕ್ಕೆ. ಆಮೇಲೆ ಇಲ್ಲೆಲ್ಲ ಇಟ್ಟಿದ್ದೀನಿ ನಾನು ಕೆಲಸ ಮಾಡೋಕ್ಕೆ ಸ್ಟೂಲು ಪ್ರತಿಯೊಂದು ಇಲ್ಲೇ ಇದೆ. ಹಿಂದೆ ಸುತ್ತ ಏನೂ ಬರ್ದಂಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪೈಪ್ ಸ್ಟ್ಯಾಂಡೆಲ್ಲ ಇಲ್ಲೇ ಇಟ್ಟಿದ್ದೀನಿ ಎಲ್ಲ. 4 5 ಪೈಪು, 2 ಚಿಕ್ಕವು 3 ದೊಡ್ಡವು, ಆ ಥರ 5 ಆಮೇಲೆ ಇದು ಈ ಕಡೆ ಇಟ್ಟಮೇಲೆ ನಮ್ಗೆ ಓಡಾಡೋಕ್ಕೆ ಯಾವುದೂ ಅಡಚಣೆ ಇಲ್ಲ, ಆ ಥರ ಇಟ್ಕೊಂಡಿರೋದು. ಇಲ್ಲಿ ಸ್ವಲ್ಪ ನಾನು ಇವೆಲ್ಲ ಇಟ್ಟಾದ್ಮೇಲೆ ತೋರಿಸ್ತೀನಿ ನೋಡಿ, ಇಲ್ಲಿಂದ ಅಲ್ಲೇವರೆಗೂ ತೋರಿಸ್ತೀನಿ. ಆ ಕಡೆ ಗ್ರೋ ಬ್ಯಾಗ್ ಒಂದು ಕಸ ಹಾಕಕ್ಕೆ ಇಟ್ಕೊಂಡಿದ್ದೀನಿ ನಾನು, ಎಲೆಗಳು ಕಿತ್ತಿರೋ ಹಾಕೋಕ್ಕೆ, ಅದನ್ನು ತೆಗಿತೀನಿ, ಆ ಸೈಡ್ ಇಡ್ತೀನಿ. ಇವತ್ತು ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ತುಂಬ ಹೊತ್ತಾಯ್ತು. ರಾತ್ರಿ ಬೇರೆ ತುಂಬ ಮಳೆ ಬಂದಿತ್ತು. ನಾವು ಜೋಡಿಸಿದ್ದಕ್ಕೆ ಸರಿ ಹೋಯಿತು. ಆ ಟೇಬಲ್ ಇಟ್ಟಿರೋ ಕಡೆ ತುಂಬ ಗಲೀಜಿತ್ತು, ಅದನ್ನು ಇವತ್ತೆಲ್ಲ ಕ್ಲೀನ್ ಮಾಡಿದ್ವಿ. ಇನ್ಮೇಲೆ ಮಳೆ ಬಂದಾಗ ಎಲ್ಲೂ ಗಲೀಜಿರಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೀವು ಪೂರ್ತಿ ನೋಡಾದ್ಮೇಲೆ ಕಮೆಂಟ್ ಹಾಕಿ, ಯಾಕೆಂದರೆ ಬರೀ ತಮ್ನಿಲ್ ನೋಡಿ ಕಮೆಂಟ್ ಹಾಕ್ಬೇಡಿ. ತಮ್ನಿಲ್ ನಾವು ಒಂದೋ ಎರಡೋ ನೋಡಿ ಹಾಕಿರ್ತೀವಿ, ವಿಡಿಯೋದಲ್ಲಿ ತುಂಬ ವಿಷಯನೇ ಹೇಳಿರ್ತೀವಿ. ಅದರಿಂದ ನೋಡಿ ಆ ಸೈಡಿಂದ ಈ ಸೈಡ್ವರೆಗೂ ಏನೂ ಇಲ್ಲ, ಈ ಸೈಡೂ ಇಲ್ಲ. ನಾನು ಸುತ್ತ ಏನೂ ಬರ್ದಂಗೆ ಮಾಡ್ತೀನಿ ಅಂತೇಳಿದ್ದೆ, ಅದೇ ಥರ ಮಾಡ್ಕೊಂಡಿದ್ದೀನಿ. ನಾನು ಯಾವ ಥರ ಜೋಡಿಸ್ಬೇಕು ಅಂದ್ಕೊಂಡಿದ್ದೀನೋ ಅದೇ ಥರ ಜೋಡಿಸಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.